ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತಂದರೆ, ಮೀನರಾಶಿಯ ಏಪ್ರಿಲ್ ತಿಂಗಳಿನ ಒಂದು ಶುಭ ಫಲದ ಬಗ್ಗೆ ತಿಳಿಸುತ್ತೇನೆ. ಸಮಾಜದಲ್ಲಿ ನಾನಾ ರೀತಿಯಾದಂಥ ಸಂದರ್ಭದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಗುರುಮಾರ್ಗದಲ್ಲಿ ನಡೆಸು, ಇತರರಿಗೆ ಉಪಯೋಗವ ಆಗುವ ರೀತಿಯಲ್ಲಿ ನಡೆದುಕೊಳ್ಳುವಂಥ ಈ ರಾಶಿಯವರು ಈ ತಿಂಗಳು ಅತಿ ಹೆಚ್ಚು ಲಾಭವನ್ನು ಪಡೆಯುವಂತಹ ಒಂದು ಶುಭ ವೇಳೆಯಾಗಿ ಕಾಣಬಹುದು. ಮೀನರಾಶಿ ಮೀನರಾಶಿಯ ಅಧಿಪತಿ ಗುರು ಮೂರನೇ ಸ್ಥಾನದಲ್ಲಿ ಇದ್ದರೂ ಮಾಡುವ ಎಲ್ಲ ಪ್ರಯತ್ನಗಳು ಜಯ ತರಲಿದ್ದಾನೆ. ಈ ರಾಶಿಯ ಅಧಿಪತಿ ಮೂರನೇ ಸ್ಥಾನದಲ್ಲಿ ಇದ್ದರೂ ಶುಭ ದೃಷ್ಟಿಯಿಂದ ನಾನಾ ರೀತಿಯಾದಂತಹ ಒಂದು ಫಲವನ್ನು ಕೊಡಲಿದ್ದಾನೆ. ರಾಶಿಗೆ ಧನಾಧಿಪತಿಯಾಗಿ ನಾಲ್ಕನೇ ಸ್ಥಾನದಲ್ಲಿ ನಿಂತು ಎಲ್ಲ ಕಾರ್ಯಗಳನ್ನು ಸುಲಭವಾಗಿ ಮಾಡಿಕೊಡುವುದರ ಮೂಲಕ ಹೊಸ ಮನೆ, ತೋಟ, ಆಸ್ತಿಗೆ ಸಂಬಂಧಿಸಿದ ಎಲ್ಲ ವಿಷಯಗಳು ಸಿಗುವಂತಹ ಶುಭ ವೇಳೆಯಾಗಿ ಕಂಡುಬರಲಿದೆ. ರಾಶಿಗೆ ಐದನೇ ಸ್ಥಾನದಲ್ಲಿ ಚಂದ್ರನ ಒಂದು ಸಂಚಾರವಾಗುತ್ತಿರುವ ಕಾರಣ ಮನಸ್ಸಿನಲ್ಲಿ ಅಂದುಕೊಂಡಿರುವ ಎಲ್ಲ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತದೆ. ರಾಶಿಗೆ ಶುಕ್ರ ಹಾಗೂ ಬುಧ, ರಾಹು ಈ ಗ್ರಹಗಳ ಒಂದು ಮಿಲನದಿಂದ ಅತಿ ಹೆಚ್ಚು ಲಾಭ ಪಡೆಯುವಂತಹ ಈ ಸಮಯವು ಹೊರದೇಶಕ್ಕೆ ಹೋಗುವುದು, ಹೊರದೇಶದಲ್ಲಿ ಕೆಲಸ ಮಾಡುವಂತಹ ಮೀನರಾಶಿಯವರಿಗೆ ಹೆಚ್ಚು ಆದಾಯವನ್ನು ತರಲಿದೆ. ಅದೃಷ್ಟವಾದ ವಾರ ಭಾನುವಾರ. ಅದೃಷ್ಟವಾದ ಸಂಖ್ಯೆ ಎರಡು. ಅದೃಷ್ಟವಾದ ಬಣ್ಣ ನೀಲಿ ಮತ್ತು ಕಂದು ಬಣ್ಣ. ಪರಿಹಾರ: ಈ ರಾಶಿಯವರು ಅತಿ ಹೆಚ್ಚಾಗಿ ಗುರು ಹಿರಿಯರನ್ನು ಪೂಜಿಸಿ ರಾಘವೇಂದ್ರ ಸ್ವಾಮಿಯ ಒಂದು ಪೂಜೆ ಮಾಡಿಸುವುದರ ಮೂಲಕ ಹಾಗೂ ತುಳಸಿಯ ಒಂದು ಆರಾಧನೆಯಿಂದ ಹೆಚ್ಚು ಲಾಭವನ್ನು ಈ ತಿಂಗಳು ಪಡೆಯುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹನ್ನೆರಡು ರಾಶಿಗಳ ಶುಭ ಫಲದ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.